ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ವಿಡಿಯೋ ನೋಡಬೇಕಾದ್ರೆ ಮರೀದೆ ಒಂದು ಲೈಕ್ ಕೊಡ್ರಿ. ಇನ್ನು ಹೊಸ ಹೊಸ ವಿಡಿಯೋಗಳು ಬರ್ತಾವೆ, ಯಾರೂ ಕೂಡ ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡ್ದೆ ಎಂಡ್ವರೆಗೆ ನೋಡಿರಿ. ಮೊದಲಿದ್ದು ನೋಡ್ರಿ, ಆ ಮನೆ ಕಡೆದವ್ರ ಫ್ರೆಂಡ್ಸ್ ಎಲ್ಲ ನಮ್ಮ ಚಿನ್ನನ ಜೊತೆ ಆಟ ಆಡಕ್ಕೆ ಬಂದಿದ್ರ. ಹಾಗಾಗಿ ಸ್ವಲ್ಪ ಆಟ ಆಡ್ಕೊಂಡು ಬರ್ತೇನೆ ಅಂತ ಹೇಳಿ ಹೋಗಾಕತ್ತಾನ ನೋಡ್ರಿ.
ಬಾ ಸುಮ್ಮನ ಬಾ. ಏನು ಕೆಲಸ ಐತೆ ನಿಂದಲ್ಲೇ? ಹ್ಞೂ, ಬಾ ಇಲ್ಲಿ, ಬಾ ಇಲ್ಲಿ, ಉಳ್ಳಾಡ್ ಬಾ ನಮ್ಮ ಮನೆಯೊಳಗೆ ಬಾ. ಅರ್ವಿ ಒಗ್ದಿಟ್ಟಿದ್ದೇನಿಲ್ಲೇ. ಬಾಗ್ಲ ತೆಗ್ದಿದ್ದು ನೋಡಿ ಓಡ್ ಬಂದು ಇಲ್ಲಿ ಇದು ಮಾಡತ್ತಳಕ್ಕೆ. ಬಾ ಬಾ ಸುಂದ್ರಿ, ಕಾಡ್ಬೇಡ ಬಾ. ಪಪ್ಪ ಬಂದು ಬೈತಾನ ನೋಡು, ಬಾ.
ಬಾಚನ್ಕೆಗಳನ್ನ ಅವಾಗ ಅವಾಗ ಕ್ಲೀನ್ ಮಾಡ್ಕೊತಿರ್ಬೇಕು ನೋಡ್ರಿ. ಹೊಲಸಾದ್ರೂ ಕೂಡ ಅದೇ ಬಾಚನ್ಕೆಯಿಂದನ ನಾ ಬಾಚ್ಕೊಳಕ್ಕೆ ಹೋಗಬಾರ್ದು. ಸೊ ನಮ್ಮ ಮನೆಯೊಳಗೆ <laughs> ಬಾಚನ್ಕೆಗೆ ಬರ ಇಲ್ಲ ಅಂತಲೇ ಹೇಳ್ಬೋದು. ಎಷ್ಟೊಂದು ಬಾಚನ್ಕೆ ಅದಾವ, ಎಲ್ಲನೂ ಬೇರೆ ಬೇರೆ ಡಿಸೈನ್ ಅದಾವ, ಬೇರೆ ಬೇರೆ ಕಲರ್ ಅದಾವ. ಸೊ ಇವೆಲ್ಲ ಹೊಲಸು ತುಂಬಿದ್ದುವ ಮತ್ತು ಧೂಳನು ಇದ್ದುವ. ಹಾಗಾಗಿ ಎಲ್ಲಾನು ತಿಕ್ಕಿ ತೊಳೆದು ಇಟ್ಟಿದ್ನಿ, ಈಗ ಒಣಗಿದಾವ. ನಮ್ಮ ಚಿನ್ನು ಕಟಿಂಗ್ ಮಾಡ್ಕೊಂಡು ಫುಲ್ ಖುಷಿಯೊಳಗೆ ಬರತ್ತಾನ ನೋಡ್ರಿ. ಯಾಕಂದ್ರೆ ಇನ್ನೊಂದು ಏನಂದ್ರೆ ನಮ್ಮ ಚಿನ್ನುಗ ಜಾಸ್ತಿ ಕೂದಲಿರ್ಲಿಲ್ಲ, ಆದರೂ ಟೀಚರ್ ಒಂಥರ ಮಾಡತ್ತಿದ್ರು. ನಮಗೂ ಮನೆ ಚೇಂಜ್ ಮಾಡಿರೋದ್ರಿಂದ ಆ ಗದ್ದಲೊಳಗೆ ಕಟಿಂಗ್ ಮಾಡ್ಸ್ಕೊಂಡು ಬರಕ್ಕನ ಆಗಿರಲಿಲ್ಲ. ಇವತ್ತು ಏನು ಮಾಡಿದಾರೆ ಅಂದ್ರೆ ಟೀಚರು ಅವನು ಮುಂದಿನ ಸ್ವಲ್ಪ ಸ್ವಲ್ಪ ಕೂದಲ ಕಟಿಂಗ್ ಮಾಡಿ ಕಿಶೊಳಗೆ ತುಂಬಿ ಕಳ್ಸಿದಾರೆ. ಅದಕ್ಕೆ ಇವಾಗ ಒಂಥರ ಇನ್ಸಲ್ಟ್ ಆಗಿಬಿಟ್ಟೈತಿ, ಮನೆಗೆ ಬಂದು ಒಂಥರ ಮಾಡಾಕತ್ತೆ. ಅದಕ್ಕೆ ನಡಿ ಹೋಗಿ ಬರ್ತೇನೆ ಕರ್ಕೊಂಡು ಅಂತ ಹೇಳಿ ಹೋಗಿ ಬಂದ್ರಿ ಈಗ ನಮ್ಮ ಹಸ್ಬೆಂಡ್ ಅವ್ರ.
ಅಲ್ಲಿ ಮೂಲ್ಯಾಗ ಅಲ್ಲ, ಆ ಕಡೆ.
ಎಲ್ಲಿ? ಏ ಬಾ ಸುಂದ್ರಿ, ಈಗ ಹೋಗ್ಬೇಡ ಅಂತ ನಾವು ಓದ್ತೀವಿ.
ಹಾಂ, ಸಾವಕಾಶ ಸಾವಕಾಶ.
ಇಲ್ಲಿ ಬೇಡ, ನೀ ಬರ್ತಾಳಕಿ.
ನೀ ಹೇಳ್ ನಿನಗೆ
ಆಕೇನು ತಾನಾಗೆ ಕರೆಸ್ತಾನ, ತಾನೇ ಕರೆಸ್ತಾನ.
ನೀನು ನೋಡ್ರ ಅನ್ಸ್ತಾಳ ಚಿನ್ನ.
ತಗೋ, ಹೋಗ್ತಾನೆ. ಬಾ ಬಿಡು ಬಾ.
ಓಡೋಗ್ತಾಳ ಚಿನ್ನ ಅಲ್ಲೇ.
ಇಲ್ಲಿ ಬಾ, ಇಲ್ಲಿ ಬಾ, ನಾ ತರ್ಸ್ತಾನೆ.
ನಮ್ಮ ಹಸ್ಬೆಂಡ್ ಅವ್ರಿಗೆ ಆಫೀಸ್ ಚೇರ್ ಒಂದು ಬೇಕಾಗಿತ್ತು ನೋಡ್ರಿ. ಭಾಳ ದಿನದಿಂದ ಆಸೆ ಪಡಕತ್ತಿರ ಬೇಕು ತೊಗೋತೇನೆ ಅಂಥೇಳಿ. ಸೊ ಇವತ್ತು ತೊಗೊಂಡು ಬಂದ್ರ. ಆಮೇಲೆ ಏನಂದ್ರೆ ನಮ್ಮ ಸುಂದ್ರಿಗ ಕೊಳ್ಳಾಗ ಬೆಲ್ಟ್ ಒಂದು ತೊಗೊಂಡು ಬಂದಾರ. ಆಕಿದು ಆಲ್ರೆಡಿ ಇತ್ತು, ಅದು ಗಂಟೆ ಎಲ್ಲ ಹಾಳು ಮಾಡ್ಕೊಂಡೇಳ, ಅದಕ್ಕೆ ಇನ್ನೊಂದು ತೊಗೊಂಡು ಬಂದಾರ.
ಇನ್ನೊಂದು ಸ್ವಲ್ಪ ಲೂಸ್ ಆಗಿದ್ನಲ್ಲ.
ನೋಡ್ರಿ, ಫುಡ್ ಹಾಕಾಕತ್ಕೊಳ್ಳಿ ಹೆಂಗೆ ಮಾಡತೈತಿ. ಫುಡ್ ಅಂದ್ರೆ ಭಾಳ ಇಷ್ಟ ಆಕೀಗ. ಸುಂದ್ರಿ ಬಡ್ಕೊಂಡು ಬಡ್ಕೊಂಡು ತಿನ್ನತ್ತಾಳ. ಗಂಟೆ ಸೌಂಡ್ ಭಾರಿ ಬರತೈತಿ. ಅದು ಓಡಾಕತ್ತಂದ್ರೆ ಇನ್ನೂ ಚಂದ ಬರ್ತೈತಲ್ಲ.
ಎಲ್ಲ.
Hi, good morning friends. ಬೆಳಗ್ಗೆ ಬೆಳಗ್ಗೆ ಹಸ್ಬೆಂಡ್ ಅವರು ಮಾರ್ಕೆಟ್ಗೆ ಹೋಗಿದ್ರು. ಯಾಕಂದ್ರೆ ಈಗ ಹೊಸ ಮನೆಗೆ ಬಾಡಿಗೆ ಬಂದಿದ್ವಲ್ಲ, ಸೊ ಎಲ್ಲ ತರಕಾರಿನೂ ಖಾಲಿಯಾಗಿದ್ದು ನೋಡಿರಿ. ಹಾಗಾಗಿ ಫ್ರೆಶ್ ಆಗಿರುವಂಥ ತರಕಾರಿ ತೊಗೊಂಡು ಬರ್ತೇನೆ ಒಂದು ವಾರಕ್ಕಾಗುವಷ್ಟು ಅಂತ ಹೇಳಿದರು. ತೊಗೊಂಡು ಬಂದಾರೆಲ್ಲ ನಾನು. ಸೊ ಹಾಗಾಗಿ ನಾನು ಚೀಲೊಳಗೆ ಇಟ್ಟರೆ ಗೊತ್ತಾಗಂಗಿಲ್ಲ ಏನೇನು ತಂದಾರ ಅಂಥೇಳಿ. ಮತ್ತು ಚಿನ್ನುಗ ಈಗ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕಲ್ಲ, ಸೊ ಚೀಲೊಳಗೆ ಇಟ್ಟು ಇದು ಮಾಡ್ಕೊಂಡು ಕೂತ್ರೆ ಆಗಂಗಿಲ್ಲ, ಎಲ್ಲನೂ ತೆಗೆದು ಇಟ್ಬಿಡ್ತೇನೆ. ಇಟ್ಟರೆ ನಂಗೆ ಯಾವ್ದು ಟಿಫನ್ಗೆ ರೆಡಿ ಮಾಡ್ಬೇಕಂತೇಳಿ ಗೊತ್ತಾಗ್ತೈತೆ ಅಂದ್ಕೊಂಡು ಎಲ್ಲ ತೆಗೆದು ಇಡಾಕತ್ತೇನೆ. ನೋಡ್ಬೋದು ಏನೇನು ತೊಗೊಂಡು ಬಂದಾರ ಅಂತ ಹೇಳಿ. ಪಪ್ಪಾಯ ಹಣ್ಣನ್ನು ತೊಗೊಂಡು ಬಂದಾರ, ಚಲೋ ಇತ್ತಂತ ಫ್ರೆಶ್ ಆಗಿ. ಹಾಗಾಗಿ ಮತ್ತು ಕೊತ್ತಂಬರಿ, ಬಟಾಣಿ ಕಾಳು, ಟೊಮೆಟೊ, ಬೀನ್ಸು, ಬೀಟ್ರೂಟು, ತೆಂಗಿನಕಾಯಿ, ಮೂಲಂಗಿ, ಮೆಂತೆ, ಬೆಂಡೆಕಾಯಿ, ಕ್ಯಾರೆಟು ಎಲ್ಲ ತೊಗೊಂಡು ಬಂದಾರ. ಇಲ್ಲಿ ನೋಡ್ರಿ ನಮ್ಮ ಸುಂದ್ರಿ ಕಂಪೌಂಡ್ ಮ್ಯಾಗ ಹೇಗೆ ಕೂತಾಳ. ಯಾಕೆ ಕೂತಾಳ ಅಂದ್ರೆ ನಮ್ಮ ಚಿನ್ನು ಸ್ಕೂಲಿಗೆ ಹೊಂಟಾನ, ನಮ್ಮ ಚಿನ್ನುನ ನಮ್ಮ ಹಸ್ಬೆಂಡ್ ಅವ್ರನ್ನ ಬಿಟ್ಟು ಬರ್ತೇನೆ ಅಂತ ಹೇಳಿದಾರೆ. ಆಟೋದವ್ರಿಗೂ ಹೇಳಿದ್ರೆ ಸ್ವಲ್ಪ ಲೇಟ್ ಆಗ್ಬೋದು ಅಂಥೇಳಿ. ಹಾಗಾಗಿ ಈಗ ಹೊಸವಾಗಿನೂ ಬಂದೇವು ನೋಡ್ರಿ, ಎಲ್ಲ ಹೆಚ್ಚು ಕಡಿಮೆ ಆಗ್ತಾ ಇರ್ತೈತಿ. ಅದಕ್ಕೆ ಹೊರಗೆ ಬಂದ ಕೂಡಲೇ ಸುಂದ್ರಿನೂ ನೋಡ್ಕೋತ ಕೂತಾಳ. ಬಾಯ್ ಮಾಡತ್ತಾನ ಚಿನ್ನು, ಸುಂದ್ರಿಗೂ ಮಾಡಾಕತ್ತಾನ. ಕೆಲವೊಂದು ಮನೆಗಳು ಚೇಂಜ್ ಮಾಡ್ಬೇಕಾದ್ರಾತು, ಮನೆಯೊಳಗೆ ಇರಬೇಕಾದ್ರಾತು, ಮನೆಯೆಲ್ಲ ಕ್ಲೀನ್ ಮಾಡ್ಕೊತಿರ್ಬೇಕು ನೋಡ್ರಿ. ಸೊ ಆವಾಗ ಕೆಲವೊಂದು ವಸ್ತುಗಳೆಲ್ಲ ಸಿಗ್ತಾವ, ಹಾಳಾಗಿರುವಂಥ ವಸ್ತುಗಳ, ಪ್ಲಾಸ್ಟಿಕ್ದಾಗಿರ್ಬೋದು, ಕಬ್ಬಿಂದ ಈ ಥರ ಎಲ್ಲನೂ. ಸೊ ಅವನ್ನೆಲ್ಲ ಹಂಗೆ ಚೆಲ್ಲೋ ಬದಲಿ ಅವ್ನ ಇಟ್ಕೊಳ್ಬೇಕು ನೋಡ್ರಿ. ಇಟ್ಕೊಂಡು ನಾವು ಮೊಡ್ಕದವ್ರದು ಬಂದಾಗ ಕೊಟ್ಟಿವಿ ಅಂದ್ರೆ ನಮಗೆ ಯೂಸ್ಫುಲ್ ಆಗಿರುವಂಥ ವಸ್ತುಗಳು ಸಿಗ್ತಾವ. ಸೊ ನೋಡ್ಬೋದು ಇಲ್ಲಿ ಅವ್ರ ಹತ್ರ ದುಡ್ಡದು ತೊಗೋಬಾರ್ದು ನೋಡ್ರಿ, ಈ ಥರ ವಸ್ತುಗಳನ್ನ ತೊಗೊಳ್ಬೇಕು. ನಾನು ಒಂದು ದೊಡ್ಡ ಬುಟ್ಟಿ ತೊಗೊಂಡ್ಬಿಟ್ಟಿದ್ದೇನೆ. ಇದು ಭಾಳ ಅಂದ್ರೆ ಭಾಳ ದೊಡ್ಡದೈತಿ, ನೋಡಾಕೂ ಚಂದ ಐತಿ. ನೋಡ್ಬೋದು ಹೆಂಗೆ ಡಿಸೈನ್ ಬಿದ್ದೈತಿ ನೋಡ್ರಿ ಅದ್ರದ್ದು ಕೆಳಗೆ. ಸೊ ದೊಡ್ಡ ಬುಟ್ಟಿನ ಸಿಕ್ಕಿತ್ತ. ಎಷ್ಟೊಂದು ಐಟಮ್ಸ್ ಎಲ್ಲ ಕೊಟ್ಟಿವಿ ನಾವು, ಯಾಕಂದ್ರೆ ವೇಸ್ಟ್ ಆಗಿರುವಂಥದ್ದು ಏನು ಮಾಡೋದು ನೋಡ್ರಿ. ಇವೆಲ್ಲ ಐಟಮ್ಸನ್ನು ನಾನು ಒಂದೇ ದಿನ ತೊಗೊಂಡಿಲ್ಲ ನೋಡ್ರಿ, ಒಂದೊಂದು ದಿನ ಒಂದೊಂದು ದಿನ ಇದನ್ನು ಮಾಡಿ ಕೊಟ್ಟು ತೊಗೊಂಡಿರುವಂಥದ್ದು. ಇದೇನಂದ್ರೆ ಒಂದಷ್ಟು ಬಕೆಟ ರದ್ದಿ ಅದು ಇದ್ದು ನೋಡ್ರಿ, ಅವನ್ನೆಲ್ಲ ಕೊಟ್ಟಾಗ ಒಂದು ಬಕೆಟು ಒಂದು ಮರ ಕೊಟ್ಟಾರ. ಬಟ್ ಈ ಮರ ಕೊಡಾತ ಇರಲಿಲ್ಲ ನೋಡ್ರಿ, 40 ರೂಪಾಯಿ ಕೊಡ್ಬೇಕನ್ನತ್ತಿದ್ರೆ ನಾ ಕೊಡೋದಿಲ್ಲ ದುಡ್ಡು ಏನು ಅನ್ನತ್ತಿದ್ನಿ, ಕೊಡಲೇಬೇಕಂದ ಕೂಡಲೇ 20 ರೂಪಾಯಿ ಕೊಟ್ಟಿದ್ನಿ ಅಷ್ಟೆ. ಅದಾದಮೇಲೆ ಆ ಮನ್ಯಾಗ ಹೋದಾಗ ನಾನು ವ್ಲಾಗ್ ಮಾಡಿದ್ದೆ, ಅಲ್ಲಿ ತೊಟ್ಲದು ಎಲ್ಲ ಕೊಟ್ಟಿದ್ವಿ ನೋಡ್ರಿ, ಅಷ್ಟೊಂದು ಐಟಮ್ಸ್ ಎಲ್ಲ ಕೊಟ್ಟಿದ್ವಿ. ಕೊಟ್ಟಾಗ ನಮ್ಗೆ ಸಿಕ್ಕಿರುವಂಥದ್ದು ಇದೊಂದು ಸ್ಟೂಲು, ಆಮೇಲೆ ಈ ಗ್ರೀನ್ ಕಲರ್ ಬಕೆಟ್ ಒಂದು ಐತೆ ನೋಡ್ರಿ, ಮತ್ತು ಒಂದು ಜಗ್ ಆರೆಂಜ್ ಕಲರ್ದ. ಸೊ ಇವು ಮೂರು ಐಟಮ್ಸ್ ಬಂದಾವ. ಇನ್ನು ಏನಾರ ತೊಗೊಳ್ಬೇಕನ್ನತ್ತಿದ್ನಿ, ಅವ ಹಂಗೆ ಏನದು ಗಾಡಿ ತೊಗೊಂಡು ಬಂದಿದ್ದಾರ ನೋಡ್ರಿ ಮೊಡ್ಕದವ್ರ, ಅಳಾರ್ಗದೆ ಮಾಡಕತ್ರು, ಇಷ್ಟು ಎಲ್ಲ ಐಟಮ್ಸ್ ರೀ ಅಂಥೇಳಿ. ಬಕೆಟ್ ಒಂದೇ ತೊಗೋರಿ ಹಂಗೆ ಹಿಂಗೆ ಅನ್ನತ್ತಿದ್ರು. ಮತ್ತು ಹೆಂಗೋ ಮಾಡಿ ನಾನು ತೊಗೊಂಡೆ ನೋಡ್ರಿ. ಯಾಕಂದ್ರೆ ಎಷ್ಟು ಐಟಮ್ಸ್ ಕೊಟ್ಟಿದ್ದೆ ನೋಡ್ರಿ ನಾನು, ಕಬ್ಬಿನಾಗಿರ್ಬೋದು, ಮತ್ತು ಬಾಟಲ್ಗಳ, ಡಬ್ಬಿಗಳ, ಪ್ಲಾಸ್ಟಿಕ್ದ ಐಟಮ್ಸ್ಗಳ, ಆಮೇಲೆ ಬುಕ್ಸ್ ಈ ಥರ ಎಲ್ಲ. ಇನ್ನೊಂದು ಏನಂದ್ರೆ ಯಾವುದನ್ನು ನೀವು ವೇಸ್ಟ್ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಮನೆಯೊಳಗೆ ಎಷ್ಟೊಂದು ವೇಸ್ಟ್ ಆಗಿರ್ತವಲ್ಲ, ವೇಸ್ಟ್ ಇವೇನು ಉಪಯೋಗ ಆಗಂಗಿಲ್ಲ, ಚೆಲ್ಲೇ ಬಿಡ್ಬೇಕು ಇವನ್ನ ಕಸಕ್ಕೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಎಲ್ಲನೂ ಸೇವ್ ಮಾಡಿ ಇಟ್ಕೊಳ್ಬೇಕು. ಯಾರಾದರೂ ಬರ್ತಾರಲ್ಲ ಅವಾಗ ಕೊಟ್ಟಿವಂದ್ರೆ ನಾವು ಮಾತಾಡಿಕೊಂಡು ಎಲ್ಲ ಇದನ್ನು ಮಾಡಿ ಇಸ್ಕೋಬೋದು. ಅವರು ಮಳ್ಳು ಮಾಡಕ್ಕೆ ಓಡಾಡ್ತಿರ್ತಾರೆ, ಏನೋ ಬರೋದಿಲ್ಲ ತಗೋರಿ 30 ರೂಪಾಯಿ 40 ರೂಪಾಯಿ ಅಂಥೇಳಿ. ಬಟ್ ಅಷ್ಟೆಲ್ಲ ನೀವು ದುಡ್ಡು ತೊಗೊಳಕ್ಕೆ ಹೋಗಬೇಡ್ರಿ, ಏನಾದರೂ ಪರ್ಚೇಸ್ ಮಾಡ್ಕೋರಿ ನೀವು ಕೊಟ್ಟಿರುವಂಥ ಇದ್ರೊಳಗೆ. ಸೊ ಸಿಕ್ಕೇ ಸಿಗ್ತಾವೆ ವಸ್ತುಗಳು. ಇವ ಹೊರಗಡೆ ಹೋದ್ರೆ ನಾವು ದುಡ್ಡು ಕೊಟ್ಟು ತೊಗೊಳ್ಬೇಕಾಗ್ತೈತಿ. ಈಗ ನಾವು ದುಡ್ಡು ಕೊಟ್ಟಿಲ್ಲ ಅಂದರೂ ನಮ್ಮ ಸಾಮಾನುಗಳನ್ನಂತೂ ಕೊಟ್ಟೇ ಕೊಟ್ಟಿರ್ತೇವೆ. ಸೊ ಅದಕ್ಕೋಸ್ಕರ ಇದು ಸ್ಟೂಲ್ ಅಂತೂ ಸಖತ್ ಐತೆ ನೋಡ್ರಿ, ಗಟ್ಟಿ ಐತಿ, ಆರಾಮಾಗಿ ಕುತ್ಕೋಬೋದು. ಬಕೆಟನ್ನು ಎಲ್ಲ ಚಲೋನ ಅದಾವ.
ಕರ್ಟನ್ ನೋಡ್ರಿ, ಭಾಳ ಅಂದ್ರೆ ಭಾಳ ಶಾರ್ಟ್ ಆಗತ್ತವ. ಹಳೆ ಮನೆಯೊಳಗಿದ್ವಲ್ಲ ಅಲ್ಲಿ ಕರೆಕ್ಟ್ ಬರ್ತಿದ್ವು, ಮತ್ತು ಇನ್ನೂ ದೊಡ್ಡ ಆಗ್ತಿದ್ವು. ಬಟ್ ಇಲ್ಲಿ ಶಾರ್ಟ್ ಆಗತ್ತವ ನೋಡ್ಬೋದು, ಇಲ್ಲೆಲ್ಲ ಕಾಣತೈತಿ. ಮತ್ತು ಈ ಕಡೆನೂ ಹಾಕಿದೇವಲ್ಲ, ಈ ಕರ್ಟನ್ಸನ್ನು ನೋಡ್ಬೋದು, ಇವು ಕೂಡ ಶಾರ್ಟ್ ಆಗತ್ತವ. ಸೊ ಹಾಗಾಗಿ ಹೊಸ ತೊಗೊಂಡು ಬಂದಾರ ನಮ್ಮ ಹಸ್ಬೆಂಡ್ ಅವ್ರು. ಮೊನ್ನೆ ಹೋಗಿ ಇದು ಸೆಲೆಕ್ಟ್ ಮಾಡಿ ಬಂದಿದ್ವಿ, ಸೈಜ್ ಸಿಕ್ಕಿರ್ಲಿಲ್ಲ ನೋಡ್ರಿ. ಈಗ ಮನೆಯೊಳಗೆ ಏನಿದ್ದಿಲ್ಲ ಅದೇ ಥರನ ಸೇಮ್ ಕೊಡಾಕತ್ತಿದ್ರ ಸೈಜ. ಸೊ ಅವು ಬೇಡ ಅಂತಂದ್ವಿ, ಬರೋದಿಲ್ಲ ಭಾಳ ದೊಡ್ಡದು ಕಿಟಕಿ ಅಂದ್ರೆ ವಿಂಡೋ ಅಂತ ಹೇಳಿದ್ವಿ. ಹಾಗಾಗಿ ಮಾಪ ತೊಗೊಂಡು ಹೊಲದು ಕೊಡಾಕ ಹೇಳಿದ್ರು ಅವ್ರು, ಹೊಲದು ಕೊಡ್ತೇವೆ ಅಂಥೇಳಿ. ಸೊ ತೊಗೊಂಡು ಬಂದಾರ, ಸೇಮ್ ಕಲರ್ ತೊಗೊಂಬ ಅಂತ ಹೇಳಿದ್ದೆ. ಸೊ ನಿನ್ನೆ ಕೊಟ್ಟಿದ್ರ, ಇವತ್ತೆಲ್ಲ ರೆಡಿ ಮಾಡಿ ಕೊಟ್ಟಾರ ನೋಡ್ರಿ ಅಂಗಡಿದವ್ರು. ಎಷ್ಟು 6 ಪೀಸ್ ಏನು ಅದಾವ ಇವ. ಕರೆಕ್ಟ್ ಏನಾದರೂ ಆಗಿದ್ದು ಅಂದ್ರೆ ನಮ್ಗೆ ತರೋವಂಥ ಅವಶ್ಯಕತೆನೇ ಇರ್ತಿರ್ಲಿಲ್ಲ, ಬಟ್ ಕರೆಕ್ಟ್ ಆಗಲಿಲ್ಲ, ಹಾಗಾಗಿ ಮತ್ತು ಹೊಸ ತೊಗೊಂಡು ಬರೋದಾಯ್ತು. ಇರಲಿಲ್ಲ ಅಂದ್ರೆ ಮತ್ತು ಸರಿ ಕಾಣೋದಿಲ್ಲ, ಮತ್ತು ಚಳಿ ಬೇರೆ ಭಾಳ ಐತೆ ನೋಡ್ರಿ. ಹಾಗಾಗಿ ನೋಡ್ಬೋದ ಫುಲ್ ಎಲ್ಲ ಶಾರ್ಟ್ ಶಾರ್ಟ್ ಅನ್ಸತೈತಿ ಅದಕ್ಕೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಆವಾಗಲೇ ನಾನು ಖುಷಿ ಪಟ್ನಿ ಎಲ್ಲ ಬಂದು ಕರೆಕ್ಟಾಗಿ ಅಂಥೇಳಿ, ಬಟ್ ಚೆಕ್ ಮಾಡಿ ನೋಡಿರಲಿಲ್ಲ. ಈಗ ನೋಡಿದ ಕೂಡಲೇ ಅವ್ರು ಏನು ಮೋಸ ಮಾಡಿದಾರಂದ್ರೆ, ಎಲ್ಲಾನು ಹೆಂಗೆ ತೊಗೊಂಡಿದ್ರಲ್ಲ ವಾಪಸ್ ಅಂದ್ರೆ ಹೊಲದು ಕೊಡ್ತೇವೆ ಅಂತ ಹೇಳಿ ಅದನ್ನ ರಿಪೀಟ್ ಅದು ಹೆಂಗೆ ಐತಲ್ಲ ಹಂಗೆ ಕೊಟ್ಬಿಟ್ಟಾರ. ಸೊ ನೋಡ್ಬೋದು ಇಲ್ಲಿ ಫುಲ್ ಇಲ್ಲಿ ಮಟ್ಟ ಉದ್ದು ಬರಾಕತ್ತಾವ. ಅದಕ್ಕೆ ಇವ್ರು ಅದಕ್ಕೆ ಮಾರ್ಕ್ ಮಾಡಾಕತ್ತಾರ ಹೇಳ್ಬೇಕಂತ ಹೇಳಿ ಹಿಂಗೆ ಮಾಡ್ತಾರೆ ನೋಡ್ರಿ. ಅಲ್ಲಿ ಇವ್ರ ಚೆಕ್ ಮಾಡಿ ನೋಡಿಲ್ಲ ಕರೆಕ್ಟ್ ಐತಿಲ್ಲ ಅಂಥೇಳಿ, ಕೊಟ್ಟಿರ್ತಾರೆ ಕರೆಕ್ಟಾಗಿ ಅಂದ್ಕೊಂಡು ಹೊಲ್ದಾರ ಅಂದ್ಕೊಂಡು ತೊಗೊಂಡು ಬಂದಾರ. ನೋಡಿದ ಕೂಡಲೇ ಈಗ ಹಿಂಗಾಗತೈತಿ. ಸೊ ಯಾವಾಗೂ ಏನೇ ತೊಗೊಂಡು ಬರ್ಬೇಕಾದ್ರೂ ಯಾರ ಮ್ಯಾಗೂ ನಂಬಿಕೆ ಇಟ್ಕೋಬಾರ್ದು ನೋಡ್ರಿ. ಅಲ್ಲೇ ಮತ್ತೊಮ್ಮೆ ಚೆಕ್ ಮಾಡಿ ನೋಡಿ ತೊಗೊಂಡು ಬರ್ಬೇಕು, ಯಾಕಂದ್ರೆ ರೊಕ್ಕ ಏನು ಹಂಗೆ ಬಿದ್ದಿರಂಗಿಲ್ಲ. ಇವ್ರ ಲೇಟ್ ಆಗೈತೆ ಅಂದ ಕೂಡಲೇ ಹಂಗೆ ತೊಗೊಂಡು ಬಂದಾರ. ನೋಡಿದ್ರೆ ಎಲ್ಲ ಅರ್ಧಂಬರ್ಧ ವೇಸ್ಟ್ ಟೈಮ, ದುಡ್ಡು ಎಲ್ಲ.
ನಮ್ಮ ಹಸ್ಬೆಂಡ್ ಅವರ ಆಫೀಸಿಂದ ಬರಬೇಕಾದ್ರೆ ಅಲ್ಲೇ ಮಾರಾಕತ್ತಿದ್ರಂತ ನೋಡ್ರಿ. ಇವೆಲ್ಲ ಡಿಮಾರ್ಟ್ ಒಳಗೂ ಇರ್ತಾವೆ, ಬಟ್ ಕಾಸ್ಟ್ಲಿ ಭಾಳ ಇರ್ತಾವೆ. ಬಟ್ ರೋಡ್ ಮ್ಯಾಗ ಬರ್ಬೇಕಾದ್ರೆ ಭಾಳ ಜನ ತೊಗೊಳತ್ತಿರಂತ, ಹಾಗಾಗಿ ಇವರು ತೊಗೊಂಡು ಬಂದಾರ.
ಅಲ್ಲಿ ಕಿತ್ತ ಚಲೋ ರೇಟ್ ಒಳಗೆ ಸಿಕ್ಕರೆ ಯಾರು ಬಿಡ್ತಾರೆ ನೋಡಿರಿ. ಹಾಗಾಗಿ ಮತ್ತು ಅದ್ರಾಗೂ ಏನಂದ್ರೆ ನಮ್ಮ ಮನೆ ಒಳಗೆ ಭಾಳ ತಂಪು, ಸೊ ಕಾಲಾಗ ಚಪ್ಪಲ್ ಇರಲೇಬೇಕು ಹಿಂಗೆ ಅನ್ಸ್ಬಿಟ್ಟೈತಿ. ನಾವೇನು ಹಾಕ್ಕೊಳ್ಳೋದಿಲ್ಲ, ಆದರೂ ಕೂಡ ನಮ್ಮ ಹಸ್ಬೆಂಡ್ ಅವ್ರು ಏನಕತ್ರ ನಂಗೆ ಕ್ರಾಸ್ ತೊಗೋತೇನೆ ಮತ್ತು ಚಿನ್ನುಗೂ ತೊಗೋತೇನೆ ಅಂದಿದ್ರು. ಆಯ್ತು ಅಂದಿದ್ದೆ, ತೊಗೊಂಡು ಬಂದಾರ ಇಬ್ರಿಗೂ ಸೇಮ. ಮತ್ತು ಇವು ಎರಡು ಜೋಡಿ ಏನದಾವಲ್ಲ ಇವು ಬಾತ್ರೂಮ್ಗೆ ಬೇಕಾಗ್ತಾವ. ಸೊ ಅದಕ್ಕೆ ಇವೆರಡು ಜೋಡಿ ಸ್ಲಿಪ್ಪರ್ ತೊಗೊಂಡು ಬಂದಾರ. ಚೆನ್ನಾಗಿದಾವ. ಮಾಲ್ ಒಳಗೆ ತೊಗೊಂಡಿರೋ ಥರ, ಅಂದ್ರೆ ಡಿಮಾರ್ಟ್ ಒಳಗೆ ತೊಗೊಂಡಿರೋ ಥರನ ಸೇಮ್ ಹಂಗೆ ಅನ್ಸತ್ತಾವ ನೋಡಿರಿ. ಹೆಂಗದ ಅಂತೇಳಿ ಕಮೆಂಟ್ ಮಾಡಿರಿ. ಇವತ್ತಿನ ವ್ಲಾಗ್ ಹೆಂಗಾಗೈತೆ ಅಂದ್ರೆ ಶಾಪಿಂಗ್ ವ್ಲಾಗ್ ಆಗಿಬಿಟ್ಟೈತೆ ನೋಡಿರಿ. ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ಶಾಪಿಂಗ್ ಮಾಡ್ಕೊಂಡಿರುವಂಥ ವ್ಲಾಗ್ ಅಂತಲೇ ಹೇಳ್ಬೋದು. ನಮ್ಮ ಚಿನ್ನುಗೆ ಹಾಕ್ಕೊಳಕ್ಕೆ ಹೇಳ್ತೀವಿ ಈಗ.
ಏನಿಲ್ಲ.
ಹಂಗ ಹಾಕೋ.
ಅದು ಹರ್ದ, ಅಯ್ಯೋ, ಹರ್ದ ಬಿಡಿ, ಅದ ಹೇಳ್ತಾನ.
ಎಲ್ಲಿ ಬಿಡು.
ಹರ್ದಿಲ್ಲ.
ಹ್ಞೂ, ಹಾಕೋ ಇನ್ನು. ಎದ್ನಿಲ್ಲ, ಎದ್ನಿತ್ ಹಾಕೋ.
ಇದನ್ನ ತೆಗಿ.
ಎರಡು ಜೋಡಿಸಿಡು.
ದೊಡ್ಡದವನ್ನ.
ಸ್ವಲ್ಪ ಬಾಂಡಿ ತಿಕ್ಕಕ್ಕೆ ಕಾತಾದು ಬೇಕಾಗಿತ್ತು ನೋಡ್ರಿ. ಸೊ ಒಂದು ಬಂಡಲ್ ತೊಗೊಂಡು ಬಂದುಬಿಟ್ಟೆ, ಒಂದು ಪ್ಯಾಕೆಟ್ ಒಳಗೆ ಭಾಳ ಅದಾವ. ಆಮೇಲೆ ಸ್ಪಂಜನ್ನು ತೊಗೊಂಡು ಬಂದಿದ್ದೇವೆ. ಮತ್ತೇನಂದ್ರೆ ಇದು ಎಮರ್ಜೆನ್ಸಿಗೆ ಇರಲಿ ಅಂಥೇಳಿ, ಏನಂತಾರೆ ಇದಕ್ಕೆ ನಂಗೆ ಗೊತ್ತಾಗತ್ತು, ನಳಕ್ಕೆ ಹಾಕೋದಿರ್ತೈತೆ ನೋಡಿರಿ ಟ್ಯಾಪಾಗ, ಅದನ್ನು ಎಮರ್ಜೆನ್ಸಿಗೆ ಇರಲಿ ಅಂತೇಳಿ ತೊಗೊಂಡೇವಿ, ಬೇಕಾಗ್ತೈತಿ ಅಂಥೇಳಿ. ಆಮೇಲೆ ಇವು ನೋಡಿರಿ ಬ್ರಷ್ಗಳು, ಎರಡು ಬ್ರಷ್ ತೊಗೊಂಡು ಬಂದೇವಿ. ಬಾತ್ರೂಮ್ ಅಂತೂ ಭಾಳ ಅದಾವ, ಬಟ್ ಎರಡು ತೊಗೊಂಡು ಬಂದೇವಿ. ಹಳೇವ ಅಲ್ಲೇ ಅದು ಮನ್ಯಾಗನ ಬಿಟ್ಟು ಬಂದೀವಿ ನಾವು, ಬೇಡ ಅದನ್ನೇನು ತೊಗೊಂಡು ಬರೋದು ಅಂಥೇಳಿ. ಸೊ ಇಲ್ಲಿ ಹೊಸವು ತೊಗೊಂಡು ಬಂದಿದ್ದೀವಿ. ಚಲೋ ಐತಿ. ಒಂದು ಬ್ರಷ ಇದು ಆರೆಂಜ್ ಕಲರ್ ಒಳಗೆ ಐತಿ, ಇನ್ನೊಂದು ಯೆಲ್ಲೋ ಕಲರ್ ಒಳಗೆ ಐತಿ. ಸೊ ಹಂಗೆ ಶಾಪಿಂಗ್ ಮಾಡೋದನ್ನ ಆಗೈತೆ ನೋಡಿರಿ ಹೊಸ ಮನೆಗೆ ಬಂದ್ಮ್ಯಾಗ. ಬೇಕಾಗ್ತಾವೆ ನೋಡಿರಿ ಮನೆಗೆ, ಒಂದಿಲ್ಲ ಅಂದ್ರೆ ಒಂದು ವಸ್ತುಗಳು ಬೇಕೇ ಬೇಕಾಗ್ತಾವೆ. ಸೊ ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬೇರೆ ಹೊಸ ವಿಡಿಯೋ ಒಳಗೆ ಬರ್ತೇನೆ. ಅಲ್ಲಿವರೆಗೂ take care, love you all, bye.